Go back, go back. Go back, go back. Go back, go back. Go back, go back. Agent ಆಗಿರೋ ರಾಜ್ಯಪಾಲರಿಗೆ go back, go back. Go back, go back. Go back, go back.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಕನ್ನಡಿಗರ ವಿರೋಧಿ ರಾಜ್ಯಪಾಲರಿಗೆ, ಅನ್ಯಾಯ ಮಾಡಿದ ರಾಜ್ಯಪಾಲರಿಗೆ
ಕೇಳಿ ಬರ್ತಾ ಇದೆ.
ಕರ್ನಾಟಕ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದವರ ಕೈಗೊಂಬೆಯಾಗಿ ಗವರ್ನರ್ ವ್ಯವಹಾರ ಮಾಡ್ತಾ ಇದ್ದಾರೆ. ಆ ಗವರ್ನರ್ ಸ್ವಂತ ಅಭಿಪ್ರಾಯ ಮೇಲಿಂದಲೇ ಮೇಲಿನವ್ರು ಹೇಗೆ ಹೇಳ್ತಾರೆ ಕುಡಿತಾ ಇರೋದ್ರಿಂದ ಇಷ್ಟೊಂದು ಗಲಾಟೆ ಆಗ್ತೈತಿ. ಯಾವಾಗಲೂ ಸಿದ್ದರಾಮಯ್ಯನವರು ಶುದ್ಧಸ್ಥರು ಅಂತ ಮೊದಲಿಂದ ನನಗೆ ಗೊತ್ತಿದೆ. ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನವರಿಂದ. ಈ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಈ ಸಾ ಮೂಡ ಅಂತ ಹೇಳ್ಬಿಟ್ಟು ಇದನ್ನ ಕಂಡು ಓಡಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ, ಕೆಲಸ ಏನಿಲ್ಲ, ಸರ್ಕಾರ ಇಲ್ಲ.
ಅದೇ
ಸರ್ಕಾರ ಇದ್ದಾಗ ಗಂಟ್ಲು ಮಟ್ಟ ತಿಂದ್ಬಿಟ್ರು. ಈಗ ಅದನ್ನ ಅರಸ್ಕೊಳಕ್ಕೆ ಆಗ್ ಆಗ್ತಾ ಇಲ್ಲ.
ಹಾಂ
ಈಗೆಲ್ಲ ಅವ್ರು ಏನೇನು ಗ ತಿಂದಿದ್ರು ಏನು ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೆ ಈಗ ನೋಡ್ರಿ.
ಡೌನ್ ಮಾಡು.
ನೀವು ಈಗ ದಾ ಉದಾಹರಣೆಗೆ ಬರೀ ದಾವಣಗೆರೆ ಉಗುಡತ್ತಾಳ್ರಿ, ಅವರ ಅಧ್ಯಕ್ಷರಾದಾಗ ಯಾರ ಅವರ ಬಗ್ಗೆ ಅಧ್ಯಕ್ಷರು ಎಲ್ಲರೂ ಎಲ್ಲರೂ ಕೂಡ ಹಣ ಮಾಡಿದ್ದಾರೆ, ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ. ಹಂಗೆ ನಮ್ಮವ್ರು ಯಾರು ಅಷ್ಟಿಲ್ಲರ ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನವರು. ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯಿಂದ ಇದೆಲ್ಲ ನಡೀತಾ ಐತಿ. ಇಡೀ ಕರ್ನಾಟಕ ಜಿತ್ತು ಕುಡಿತಾ ಐತಿ. ಇದನ್ನು ಹೆಂಗೆ ದಮನಿ ಮಾಡ್ತಾರೋ ಸರ್ಕಾರ.
ಅದೇ ಸಿದ್ದರಾಮಯ್ಯವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡಲಿ ಅಂತ ಹೇಳಿ ಬಿಜೆಪಿ ಅವರು.
ಅವ್ರು ಹೇಳ್ತಾರೆ ಬಿ ಜೆ ಪಿ ಅವ್ರು ಕಳ್ಳರವರು.
ಹಾಂ
ಅವ್ರೇನು ಸರ್ಕಾರ ಎಲ್ಲ ಏನೂ ಇಲ್ಲ, ಅದಕ್ಕೆ ಏನೋ ಹೇಳ್ತಾರೆ ಅವರು.
ಹಾಂ,
ಅವ್ರ ಸರ್ಕಾರದ ಹೇಳ್ತಿದ್ರ,
ಏನೋ ಸರ್ಕಾರ ಕೆಡಬೇಕು ಅಂತೇಳಿ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಏನೋ ಕರೆದಿದ್ದಾರಂತ.
ಕರ್ದಾರ, ನಾವೆಲ್ಲ ಹೋಗ್ತಾ ಇದ್ದಾವೆ.
ಹಾಂ
ಶಾಸಕ ಮೀಟಿಂಗ್ ಕರ್ದಾರೆ, ಹೋಗ್ತಾ ಇದ್ದಾವೆ.
ಹಾಂ
ನಾವೆಲ್ಲರೂ ಕೂಡ ಸಿದ್ದರಾಮಯ್ಯವರ ಬೆಂಬಲಿಗರ ನಿಂತಿರ್ತೇವೆ.
ಹಾಂ ಸರ್. ಅಂದ್ರೆ ಅದು ಕೆಡೋಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಸರ್.
ಹಾಂ,
ಸರ್ಕಾರ ಕೆಡೋಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಲ್ಲ. ಬಿ ಜೆ ಪಿ ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರು ಹೆಂಗೆ ಕೇಳಿಸುತ್ತೆ ಸರ್ಕಾರನ? ನಮ್ಮ ಕಾಂಗ್ರೆಸ್ನಾಗ ನೂರ ಮೂವತ್ತು ಜನ ಅದಾವೆ, ಏನು ಒಡಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾಂ
ಸರ್, ರಾಜೀನಾಮೆ ಕೊಡ್ತಾರ ಸರ್? ಏನ್ ಸಿ ಎಂ
ಯಾಕೆ ಹೋಗ್ಬೇಕು, ಯಾಕೆ ಕೊಡ್ಬೇಕಪ್ಪ?
ಪಟ್ಟಿಡ್ಕೊಂಡ್ ಕುಂತಿದ್ದಾರೆ ಬಿಜೆಪಿ ಅವರು, ಕೊಡ್ಲೇಬೇಕು.
ಬಿ ಜೆ ಪಿಯವ್ರು ಹೇಳ್ತಾರೆ, ನೀನು ಹೇಳ್ತೀವಿ, ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ.
ಕೊಡೋದಿಲ್ಲ ಸರ್ ಒಟ್ಟು.
ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದಾರೆ ಅಂತೇಳಿ.
ನಾವು. ಅದಾವೆ ಮತ್ತು ಅದಾವೆಲ್ಲರೂ ನಾವೆಲ್ಲ ಬೆಂಬಲ ಅದಾವೆ ಮತ್ತು.
Okay sir.
ಹ್ಞೂ ರೈಟ್.
ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂದ್ರೆ ಅಂತ ಹೇಳಿದ್ದಾರೆ ಸರ್.
ಹಾಂ,
ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್.
ದಾಳಿ ಮಾಡ್ಕೊಂಡ್ರೆ ಅವ್ರಿಗೆ ಹೆಣ ಎತ್ತಾರೆ. ನಮ್ಮ ಸರ್ಕಾರ ಐತಿ, ಹೆಣ ಎತ್ತಾರೆ ಅವ್ರಿಗೆ, ಅದನ್ನು ಗೊತ್ತಿರಲ್ಲ ಅವ್ರಿಗೆ.
Thank you sir.